ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳೋದು FSL report ಬಂದಿದೆ ಅಂತ ಹೇಳಿದ್ರೆ ಇರುವಂತ ಸರ್. BJP ಅವರು ಈಗ ಹೇಳ್ತಾರೆ ಕಾಂಗ್ರೆಸ್ ಅವರು ರಿಲೀಸ್ ಮಾಡ್ಲಿಕ್ಕೆ ಬಿಡ್ತಿಲ್ಲ ಅಂತ ಹೇಳ್ಕೊಂಡು.
ಮಂಡ್ಯದಲ್ಲಿ ಅವ್ರು ಕೂಗಿದ್ರಲ್ಲ, ಅವ್ರಿಗೇನು ಹೇಳ್ತಾರೆ?
ಬಿಜೆಪಿ ಲೋಕಾನ
ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ರಲ್ಲ, ಅದು ಒಬ್ರು ಕೂಗಿರ್ಲಿಲ್ಲ, ಸುಮಾರು ಜನ ಕೂಗಿದ್ರಲ್ಲ, ಅದಕ್ಕೆ ಏನ್ ಹೇಳ್ತಾರೆ? ಬಿಜೆಪಿ ಕಾರ್ಯಕರ್ತರು ಕೂಗಿದ್ರಲ್ರಿ. ಈಗ ಮಂಡ್ಯದಲ್ಲಿ ಅದು ಅವ್ರ ಸರ್ಕಾರ ಇದ್ದಾಗಲೇನೆ ಕೂಗಿದ್ರು. ಈಗ ಅರೆಸ್ಟ್ ಮಾಡಿದೀವಿ ನಾವು. ಕೇಸ್ನೇ ವಜಾ ಮಾಡ್ಬಿಟ್ಟಿದ್ರು, ಮುಕ್ತಾಯ ಮಾಡ್ಬಿಟ್ಟಿದ್ರು. ಯಾರು ದೇಶದ್ರೋಹಿಗಳು?
ಸರ್, ಆದ್ರೆ ಅವರನ್ನು ಕೂಡ ಈಗ ಅರೆಸ್ಟ್ ಮಾಡಿದಿರಾ?
ಹೌದೌದು, ಅವ್ರನ್ನೂ ಅರೆಸ್ಟ್ ಮಾಡಿದ್ವಿ.
Sir, Uttara Kannada ಜಿಲ್ಲೆಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಅಂತ ಹೇಳಿ ಕಳೆದ ಹಲವಾರು ವರ್ಷಗಳಿಂದ ಕೂಗಿದೆ ಸರ್.
Sir, DK Shivakumar ಮೇಲೆ
ಈ ಸಲ ಬಜೆಟ್ ನಲ್ಲಿ ಅದನ್ನು ಘೋಷಣೆ ಮಾಡ್ತೀರಿ ಅಂತ ಎಲ್ಲ ಜನ ತಿಳ್ಕೊಂಡಿದ್ರು. ಬಟ್ ಈ ಸಲ ಅಲ್ಲ, ನಾ ಹೇಳಿದ್ರು ಸರ್, ನಮ್ಮ ಜಿಲ್ಲೆಯ ಜನ ತಿಳ್ಕೊಂಡಿದ್ರು.
ನೀನ್ ಹೇಳಿದ್ಯಾ?
ಆಸ್ಪತ್ರೆ ಬೇಡಿಕೆ ಇದೆ ಸರ್.
ನೋಡೋಣ, ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ನಾವಿನ್ನ 6-5 ವರ್ಷ ಅಲ್ಲ ಅಧಿಕಾರದಲ್ಲಿರೋದು.
ಬೇಡಿಕೆ ಅದೇ Siddaramaiah.
Sir, DK Shivakumar
ಜಿಲ್ಲೆ ಜನರ ಕಡೆಯಿಂದ ಬಹಳ ವರ್ಷದ ಬೇಡಿಕೆ ಅದೇ.
ಮಾಡ್ತೇನೆ ಅಂತ ಹೇಳಿದ್ರು.
ದೇಶಪಾಂಡೆ ಅವರು ಹೇಳಿದ್ದಾರೆ, ಮಂಕಳ ವೈದ್ಯನು ಹೇಳಿದ್ದಾರೆ, ನೋಡೋಣ. ಭೀಮಣ್ಣ ನಾಯ್ಕ ಅವರು ಕೂಡ ಹೇಳಿದ್ದಾರೆ. ಎಲ್ಲ ಇವನು ಸತೀಶ್ ಇಲ್ಲ,
ಪ್ರದೇಶ
ಎಲ್ಲ ಜಿಲ್ಲೆಯವರೆಲ್ಲ ಹೇಳಿದ್ದಾರೆ, ನೋಡೋಣ.
ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳೋದು FSL report ಬಂದಿದೆ ಅಂತ ಹೇಳಿದ್ರೆ ಇರುವಂತ ಸರ್. BJP ಅವರು ಈಗ ಹೇಳ್ತಾರೆ ಕಾಂಗ್ರೆಸ್ ಅವರು ರಿಲೀಸ್ ಮಾಡ್ಲಿಕ್ಕೆ ಬಿಡ್ತಿಲ್ಲ ಅಂತ ಹೇಳ್ಕೊಂಡು.
ಮಂಡ್ಯದಲ್ಲಿ ಅವ್ರು ಕೂಗಿದ್ರಲ್ಲ, ಅವ್ರಿಗೇನು ಹೇಳ್ತಾರೆ?
ಬಿಜೆಪಿ ಲೋಕಾನ
ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ರಲ್ಲ, ಅದು ಒಬ್ರು ಕೂಗಿರ್ಲಿಲ್ಲ, ಸುಮಾರು ಜನ ಕೂಗಿದ್ರಲ್ಲ, ಅದಕ್ಕೆ ಏನ್ ಹೇಳ್ತಾರೆ? ಬಿಜೆಪಿ ಕಾರ್ಯಕರ್ತರು ಕೂಗಿದ್ರಲ್ರಿ. ಈಗ ಮಂಡ್ಯದಲ್ಲಿ ಅದು ಅವ್ರ ಸರ್ಕಾರ ಇದ್ದಾಗಲೇನೆ ಕೂಗಿದ್ರು. ಈಗ ಅರೆಸ್ಟ್ ಮಾಡಿದೀವಿ ನಾವು. ಕೇಸ್ನೇ ವಜಾ ಮಾಡ್ಬಿಟ್ಟಿದ್ರು, ಮುಕ್ತಾಯ ಮಾಡ್ಬಿಟ್ಟಿದ್ರು. ಯಾರು ದೇಶದ್ರೋಹಿಗಳು?
ಸರ್, ಆದ್ರೆ ಅವರನ್ನು ಕೂಡ ಈಗ ಅರೆಸ್ಟ್ ಮಾಡಿದಿರಾ?
ಹೌದೌದು, ಅವ್ರನ್ನೂ ಅರೆಸ್ಟ್ ಮಾಡಿದ್ವಿ.
Sir, Uttara Kannada ಜಿಲ್ಲೆಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಅಂತ ಹೇಳಿ ಕಳೆದ ಹಲವಾರು ವರ್ಷಗಳಿಂದ ಕೂಗಿದೆ ಸರ್.
Sir, DK Shivakumar ಮೇಲೆ
ಈ ಸಲ ಬಜೆಟ್ ನಲ್ಲಿ ಅದನ್ನು ಘೋಷಣೆ ಮಾಡ್ತೀರಿ ಅಂತ ಎಲ್ಲ ಜನ ತಿಳ್ಕೊಂಡಿದ್ರು. ಬಟ್ ಈ ಸಲ ಅಲ್ಲ, ನಾ ಹೇಳಿದ್ರು ಸರ್, ನಮ್ಮ ಜಿಲ್ಲೆಯ ಜನ ತಿಳ್ಕೊಂಡಿದ್ರು.
ನೀನ್ ಹೇಳಿದ್ಯಾ?
ಆಸ್ಪತ್ರೆ ಬೇಡಿಕೆ ಇದೆ ಸರ್.
ನೋಡೋಣ, ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ನಾವಿನ್ನ 6-5 ವರ್ಷ ಅಲ್ಲ ಅಧಿಕಾರದಲ್ಲಿರೋದು.
ಬೇಡಿಕೆ ಅದೇ Siddaramaiah.
Sir, DK Shivakumar
ಜಿಲ್ಲೆ ಜನರ ಕಡೆಯಿಂದ ಬಹಳ ವರ್ಷದ ಬೇಡಿಕೆ ಅದೇ.
ಮಾಡ್ತೇನೆ ಅಂತ ಹೇಳಿದ್ರು.
ದೇಶಪಾಂಡೆ ಅವರು ಹೇಳಿದ್ದಾರೆ, ಮಂಕಳ ವೈದ್ಯನು ಹೇಳಿದ್ದಾರೆ, ನೋಡೋಣ. ಭೀಮಣ್ಣ ನಾಯ್ಕ ಅವರು ಕೂಡ ಹೇಳಿದ್ದಾರೆ. ಎಲ್ಲ ಇವನು ಸತೀಶ್ ಇಲ್ಲ,
ಪ್ರದೇಶ.
ಎಲ್ಲ ಜಿಲ್ಲೆಯವರೆಲ್ಲ ಹೇಳಿದ್ದಾರೆ, ನೋಡೋಣ.